ರಾಜಣ್ಣ ಅವರು ಹೇಳಿದಂತ ನವೆಂಬರ್ ಕ್ರಾಂತಿ ಆಗುತ್ತಾ ಸರ್?
ಬಿಹಾರ್ ಎಲೆಕ್ಷನ್ ಆದ್ಮೇಲೆ ಬಹಳ ಬದಲಾವಣೆ ಆಗುತ್ತೆ.
ಬಹಳ ಬದಲಾವಣೆ. ಏನ್ ಬದಲಾವಣೆ ಸರ್?
ಬಹಳ ಬದಲಾವಣೆ. ಬಿಹಾರ್ ಎಲೆಕ್ಷನ್ ಆಗ್ಲಲ್ಲ, ಇನ್ನ
ಕ್ಯಾಬಿನೆಟ್ ರಿಷಫಲ್, ಪವರ್ ಶೇರಿಂಗ್ ಏನು ಅಂತ ಕೇಳ್ತಾ ಇದ್ದೀನಿ.
ಬಿಹಾರ್ ಎಲೆಕ್ಷನ್ ಆದ್ಮೇಲೆ ಬಿಹಾರ್ ಎಲೆಕ್ಷನ್ ಆದ್ಮೇಲೆ ಬದಲಾವಣೆಗಳು ಅಂತೂ ಇದೆ, ಖಂಡಿತವಾಗೂ ಆಗುತ್ತೆ,
ಕೆಪಿಸಿಸಿನ? ಹಾ,
ಅಲ್ಲ ಸರ್, ಈಗ ಇನ್ನೊಂದು
ಕ್ಯಾಬಿನೆಟ್ ಬರ್ತಾರೆ ಸರ್
ಆಗ್ಬೋದು ಅಂತ ಅನ್ಕೊಂಡಿದ್ವಿ.
ಸರ್, ಆಮೇಲೆ ಅವರ ಬೆಂಬಲಿಗರು ಎಲ್ಲ ಮೊನ್ನೆ ಎಲ್ಲಾನು ಎಲ್ಲ ತುಮಕೂರಿನಾದ್ಯಂತ ಎಲ್ಲ ಪ್ರೊಟೆಸ್ಟ್ ಮಾಡಿದ್ರು, ಒತ್ತಾಯವನ್ನು ಕೂಡ ಮಾಡ್ತಿದ್ದಾರೆ.
ಇಡೀ ರಾಜ್ಯಾದ್ಯಂತನೂ ಮಾಡಿದ್ದಾರೆ, ಮೊನ್ನೆ ಶಿರಾ ತಾಲೂಕಿನಲ್ಲೂ ಮಾಡಿದ್ದಾರೆ. ಸೊ ಒಂದು ಏನು ತಪ್ಪು ಪಾಡದಲ್ಲೇ ಇದ್ದಂಥವ್ರಿಗೆ ಇವತ್ತು ಮಂತ್ರಿಗಿರಿ ತೆಗೆದಿರೋದ್ರಿಂದ ಮುಂದೆ ಮಾಡುವಂಥ ರೀಶಫಲಲ್ಲಿ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ.
ಸರ್ ಈಗ ಇನ್ನೊಂದು ಪರಮೇಶ್ವರ್ ಅವ್ರಿಗೆ ಒಂದು ಸಲಹೆ ಕೊಟ್ಟಿದ್ರು, ಕ್ಷೇತ್ರವನ್ನ ಬದಲಾಯಿಸಿ ಎಸ್ ಸಿ ಕ್ಷೇತ್ರವನ್ನ ಬಿಡಿ ಅಂತಂದೇಳಿ. ನಾನು ಮಧುಗಿರಿಗೂ ಬರಬಹುದು, ಅವಕಾಶ ಇದೆ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಪರಮೇಶ್ವರರು ಬಹಳ ಹಿರಿಯ ಶಾಸಕರು.
ಅಲ್ಲ, ಅವರು ಹೇಳಿದ
ಮಧುಗಿರಿಯಲ್ಲಿ ರಿಸರ್ವೇಶನ್ ಇದ್ದಂಥ ಸಂದರ್ಭದಲ್ಲಿ ಅವರು ಅಲ್ಲೂ ಮೂರು ಬಾರಿ ಶಾಸಕರಾಗಿದ್ದಾರೆ, ಕೊರಟಗೆರೆಯಲ್ಲಿದ್ದಾರೆ. ಮಧುಗಿರಿಯಲ್ಲಿ ಬಂದು ನಿಂತ್ಕೊಳ್ಳೋವಂಥದ್ದೇನು ಅವನ್ ಬೇಡ ಅಂತಿಲ್ಲ. ಅವ್ರು ಮಧುಗಿರಿಯಲ್ಲಿ ನಿಂತ್ಕೊಳ್ಳೋದಾದ್ರೆ ಬೇರೆ ಕ್ಷೇತ್ರದಲ್ಲಿ ಜನರಲಲ್ಲಿ ನಿಂತು ಇನ್ನೊಬ್ರು ಯಾರು ಎಸ್ ಸಿ ಆ ತಾಲೂಕಲ್ಲಿ ನಿಂತರೆ ಇನ್ನೊಬ್ರಿಗೆ ಅಧಿಕಾರ ಸಿಗುತ್ತಲ್ಲ, ಆ ಒಂದು ದೃಷ್ಟಿ ಇಟ್ಕೊಂಡು ರಾಜಣ್ಣವ್ರು ಹೇಳಿರ್ಬೋದು.
ಕುರುಬ ಸಮುದಾಯವನ್ನ ಎಸ್ ಟಿ ಪಟ್ಟಿಗೆ ಸೇರಿಸಬೇಕು ಅನ್ನೋ ಒಂದು ವಿಚಾರಕ್ಕೆ ವಾಲ್ಮೀಕಿ ಸಮುದಾಯದ ನಾಯಕರ ಅಸಮಾಧಾನ ಇದೆ.
ಒಳ್ಳೇದೇ ಅಂತ ಹೇಳಿದ್ರು.
ಅದನ್ನ ಸರಿಪಡಿಸ್ಲಿಕ್ಕೆ ಯತೀಂದ್ರ ಅವರು ಈ ಹೇಳಿಕೆ ಕೊಟ್ರ ಅಂತ.
ಅಲ್ಲ, ಅದನ್ನ ಆ ವಿಚಾರವನ್ನ ಈಗ ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ನಮ್ಮ ಎಸ್ ಟಿ ನಾಯಕರು ಯಾರೆಲ್ಲ ಶಾಸಕರಿದ್ದಾರೆ ಅದು ಗಮನಕ್ಕೆ ತಂದಿದ್ದಾರೆ. ಸೊ ಅದಕ್ಕೆ ಏನು ಮುಂದಿನ ದಿನದಲ್ಲಿ ಆಗ್ಬೇಕು ಅದು ಖಂಡಿತವಾಗಿ ಆಗುತ್ತೆ.
Okay thank you.
Okay sir, okay.